ರೈತರಿಗೆ ಅಗತ್ಯವಾದ ರಸಗೊಬ್ಬರ ಪೂರೈಸುವಲ್ಲಿ ವಿಫಲವಾಗಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಗದಗದಲ್ಲಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಹಾಗೂ ರೈತರು ಪ್ರತಿಭಟನೆ ನಡೆಸಿದರು. ರೈತರಿಗೆ ಸೂಕ್ತ ಪ್ರಮಾಣದಲ್ಲಿ ರಸಗೊಬ್ಬರ ಪೂರೈಸಲು ಸರ್ಕಾರ ವಿಫಲವಾಗಿದೆ ಎಂದು ಆರೋಪಿಸಿ ಪ್ರತಿಭಟನಾಕಾರರು ಘೋಷಣೆ ಕೂಗಿದರು.
ಒಟ್ಟಾರೆ ರೈತ ವಿರೋಧಿ ಕಾಂಗ್ರೆಸ್
ಬಳಿಕ ದೂರದರ್ಶನದೊಂದಿಗೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರಾಜು ಕುರಡಗಿ, ಕೇಂದ್ರ ಸರ್ಕಾರ ರಾಜ್ಯಕ್ಕೆ 8,70,000 ಮೆಟ್ರಿಕ್ ಟನ್ ರಸಗೊಬ್ಬರ ಪೂರೈಸಿದೆ. ಆದರೆ ರಾಜ್ಯ ಸರ್ಕಾರ ರೈತರಿಗೆ ಅಗತ್ಯ ಪ್ರಮಾಣದಲ್ಲಿ ರಸಗೊಬ್ಬರ ವಿತರಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಈ ಕುರಿತು ನೈತಿಕ ಹೊಣೆ ಹೊತ್ತು ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು.
ಮನೆಗೆ ಹೋಗ್ರಿ, ಇಲ್ಲಾಂದ್ರೆ ಆಡಳಿತವನ್ನು ಬಿಟ್ಟು ಕೊಡ್ರಿ ಅಂತ ತಮ್ಮಲ್ಲಿ ನಾ ಕೇಳಿಕೊಂಡು ರಾಜ್ಯಾದ್ಯಂತ ಎಲ್ಲ ವಿಧಾನಸಭೆಗಳಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದೀವಿ.
ರಾಜಕಾರಣಿಗಳಿರ್ಬಹುದು, ಅಧಿಕಾರಿಗಳಿರಬಹುದು, ಯಾವುದೇ ವ್ಯಕ್ತಿ ಆದ್ರೂ ಸಂತೋಷವಾಗಿರ್ಬೇಕಂದ್ರೆ ರೈತ ಚೆನ್ನಾಗಿರ್ಬೇಕು, ಅವ್ನ್ ಬೆಳೆತಕ್ಕಂತ ಬೆಳೆ ಚೆನ್ನಾಗಿರ್ಬೇಕು, ಅವನ ಆರ್ಥಿಕವಾಗಿ ಸಶಕ್ತನಾಗಿರ್ಬೇಕು.
ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷೆ ವಿಜಯಲಕ್ಷ್ಮಿ ಮಾನ್ವಿ, ರಾಜ್ಯ ಸರ್ಕಾರ ಸಕಾಲಕ್ಕೆ ರಸಗೊಬ್ಬರ ಪೂರೈಕೆ ಮಾಡದೆ ರೈತರ ಆತ್ಮಹತ್ಯೆಗೆ ಹೊಣೆಯಾಗಿದೆ ಎಂದರು.
ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವ್ ಇವತ್ತ ರೈತರಿಗೆ ಒಂದು ಸಹಾಯ ಸಹಕಾರ ಅವ್ರಿಗೆ ವ್ಯವಸ್ಥೆಯನ್ನ ಕಲ್ಪಿಸಿದ್ರೆ ಮಾತ್ರ ಆ ಮನುಷ್ಯ ಇವತ್ತು ನಮಗ ಚೆನ್ನಾಗಿ ಬೆಳೆಗಳನ್ನ ಬೆಳೆದು ನಮ್ಮನ್ನ ಸುಖವಾಗಿಡುವಂತ ಪರಿಸ್ಥಿತಿ ಇರ್ತದ.